ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾನು ನಿಮಗೆ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಹೋಗೋ ದಾರಿ ತೋರಿಸ್ತಾ ಇದ್ದೀನಿ. ಇವರ ಮೊದಲನೇ ಸ್ಮಾರಕ ಅಂದರೆ ಅವ್ರದ್ದು ಅಂತ್ಯ ಸಂಸ್ಕಾರ ಆಯ್ತಲ್ಲ, ಆ ಜಾಗಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಬಂಧುಗಳೇ. ನಾನಿವಾಗ RR ನಗರದ ಮೇನ್ ರೋಡಲ್ಲಿದ್ದೀನಿ, ರಾಜರಾಜೇಶ್ವರಿ ನಗರದ ಮೇನ್ ರೋಡು. ರಾಜರಾಜೇಶ್ವರಿ ನಗರ ಆರ್ಚಿಂದ ಒಳಗಡೆ ಬಂದ ತಕ್ಷಣ ಸರಿಸುಮಾರು ಅಂದರೆ 3ರಿಂದ ಒಂದು 4 ಕಿಲೋಮೀಟ್ರ್ ಬಂದ ತಕ್ಷಣ ಒಂದು ಡೆಡ್ ಎಂಡ್ ರೋಡ್ ಸಿಗುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಡೆಡ್ ಎಂಡು. ಈ ರೋಡಲ್ಲಿ ನಾವು ಬಲಕ್ಕೆ ಹೋಗಬೇಕು ವಿಷ್ಣು ಸರ್ ಅವರ ಸ್ಮಾರಕಕ್ಕೆ ಹೋದರೆ. ಆರ್ಚಿಂದ ಒಳಗೆ ಬಂದ ತಕ್ಷಣ ಒಂದು 3-4 ಕಿಲೋಮೀಟ್ರ್ ಬಂದ ತಕ್ಷಣ ಇದೇ ರೋಡ್ ಡೆಡ್ ಎಂಡ್ ಸಿಗೋದು. ಇಲ್ಲಿಂದ ನಾವು ರೈಟಲ್ಲಿ ಹೋಗಬೇಕು ಬಲಕ್ಕೆ. ಇಲ್ಲಿ ರೆಡ್ ಕಲರ್ ಕಾರ್ ಹೋಗ್ತಿದೆಯಲ್ಲ, ಅದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಇದಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ರೋಡ್ ಅಂತಲೂ ಕರೀತಾರೆ. ಹಾಗೆ BGS hospital, sorry BGS college ಹೋಗೋದ್ರು ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಈ ರೋಡಲ್ಲಿ ನೇರವಾಗಿ ಹೋಗಬೇಕು. ಇಲ್ಲಿಂದ 1.5-2 ಕಿಲೋಮೀಟ್ರ್ ಆಗುತ್ತೆ ವಿಷ್ಣುವರ್ಧನ್ ಅವರ ಸ್ಮಾರಕ. ಆದರೆ ಅಷ್ಟೊಂದು ಅಲ್ಲಿ ಒಳಗಡೆ ಎಲ್ಲ ಎಂಟ್ರಿ ಇಲ್ಲ ಅಭಿಮಾನಿಗಳಿಗೆ. ಏನಕ್ಕಂದರೆ ಆ ಜಾಗ ಬೇರೆಯವ್ರದ್ದು, ಅಲ್ಲಿ ದೊಡ್ಡ ಸ್ಮಾರಕ ಮಾಡ್ಬೇಕಂತ ಮಾಡಿದ್ರು. ಅದೇನೋ ಪ್ರಾಬ್ಲಮ್ ತೊಂದರೆ ಆಗಿ ಅವ್ರ ಕುಟುಂಬದಲ್ಲಿ ಹಾಗೆ ಆ ಜಾಗದ ಓನರಿಗೂ ಸ್ವಲ್ಪ ತೊಂದರೆ ಆಗಿ ಈಗ ಅಲ್ಲಿ ಯಾರಿಗೂ ಒಳಗಡೆ ಅಲೋ ಮಾಡ್ತಿಲ್ಲ. ಕೋರ್ಟಲ್ಲಿದೆ ಆ ಜಾಗ. ನಿಮ್ಗೆ ಗೊತ್ತಿರಬೇಕು, ಬಾಲಕೃಷ್ಣ ಅಂತ ಹೇಳಿ, ಬಾಲಯ್ಯ ಅಂತೇಳಿ ಹಾಸ್ಯ ನಟರವರು, ಅವ್ರಿಗೆ ಸಂಬಂಧಪಟ್ಟಿದ್ದ ಜಾಗ ಅದು. ಅಲ್ಲಿ ಅವರ ಕುಟುಂಬದಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸಗಳಾಗಿ ಈಗ ಯಾವುದೇ ಅಭಿಮಾನಿಗಳಿಗೆ ಎಂಟ್ರಿ ಇಲ್ಲ. ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು, ಮೈಸೂರಲ್ಲಿ ಈಗ ದೊಡ್ಡದಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕನ ಮಾಡಿದ್ದಾರೆ. ನೋಡಲು ತುಂಬ ಚೆನ್ನಾಗಿದೆ, ಅಷ್ಟೊಂದು ದೊಡ್ಡದಾಗಿ ಮಾಡಿದ್ದಾರೆ. ಇಲ್ಲಿ ಯಾರಿಗೂ ಅಲೋ ಇಲ್ಲ. ಬಟ್ ಎಷ್ಟೋ ಅಭಿಮಾನಿಗಳು ಇಲ್ಲಿ ಅಂತ್ಯ ಸಂಸ್ಕಾರ ಇಲ್ಲೇ ನಡೆದಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಆದಷ್ಟು ಸಾಕಷ್ಟು ಜನ ಇಲ್ಲೇ ಬರೋಕ್ಕೆ ಇಷ್ಟಪಡ್ತಾರೆ. ಆದರೆ ಬಟ್ ಒಳಗಡೆಯಿಂದ ಎಂಟ್ರಿ ಇಲ್ಲ, ಕಂಪೌಂಡಿಂದ ಕಾಣಿಸುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಮತ್ತೊಂದು ಈಗ ಬೇಜಾರ ಸಂಗತಿ ಏನಂದರೆ, ವಿಷ್ಣುವರ್ಧನ್ ಸರ್ ಅವರ ಅಭಿಮಾನಿಗಳಿಗೆ ಈಗ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಅಪ್ಪು ಸರ್ ಆಗಿರ್ಬೋದು, ಅಂಬರೀಷ್ ಅಣ್ಣ ಆಗಿರ್ಬೋದು, ಪ್ರತಿಯೊಬ್ಬರ ಸ್ಮಾರಕನೂ ಇವಾಗ ಬೆಂಗಳೂರಲ್ಲಿ ಸಿಟಿ ಸೆಂಟ್ರಲ್ಲಿದೆ. ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಯಶವಂತಪುರದ ಔಟರ್ ರಿಂಗ್ ರೋಡಲ್ಲಿದೆ. ಒಟ್ಟಿಗೆ ಇದೆ, ಅಕ್ಕಪಕ್ಕ ಸ್ವಲ್ಪ ಸ್ವಲ್ಪ ದೂರದಲ್ಲಿ ಅಂದರೆ ಅಕ್ಕಪಕ್ಕನೇ ಇದೆ. ಆದರೆ ಬಟ್ ವಿಷ್ಣುವರ್ಧನ್ ಅವರ ಸ್ಮಾರಕ ನೋಡಿದ್ರೆ ಸಿಟಿಯಿಂದ ಹೊರಗಡೆ ಕೆಂಗೇರಿ ಸೈಡ್ ಬರಬೇಕು. ಇವರೆಲ್ಲ ಮಹಾನ್ ಹಳೆಯ ನಟರು, ತುಂಬ ಹೆಸರುವಾಸಿಯಾಗಿರುವಂಥ ನಟರು ಇವರು. ಇವ್ರದ್ದೆಲ್ಲ ಒಟ್ಟಿಗಿರ್ಬೇಕಾದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಸ್ಮಾರಕ ಹೊರಗಡೆ ಇರೋದು ತುಂಬ ಬೇಜಾರಾಗುತ್ತೆ ಅವರ ಅಭಿಮಾನಿಗಳಿಗೆ. ಎಲ್ಲ ನಟರದು ಅಲ್ಲಿ ಅಕ್ಕಪಕ್ಕ ಇದ್ದಿದ್ದರೆ ಒಂದೇ ಸರಿ ಬಂದರೆ ಎಲ್ಲ ನಟರದ್ದು ಸ್ಮಾರಕ ನೋಡ್ಕೊಂಡು ಹೋಗ್ಬೋದು. ಆದರೆ ಇವ್ರದ್ದು ಮಾತ್ರ ಹೊರಗಡೆ ಇರೋದು ಅವ್ರ ಅಭಿಮಾನಿಗಳಿಗೆ ಇವತ್ತಿನವ್ರಿಗೆ ಕೂಡ ಅವ್ರಿಗೆ ಅದೇ ಬೇಜಾರಾಗ್ತಿರೋದು. ಇದೇ ರೋಡಲ್ಲೇ ಇನ್ನೂ 1 ಕಿಲೋಮೀಟ್ರ್ ಹೋಗ್ಬೇಕು ನೀವು. ಹಾಗೆ ರೈಟ್ ಸೈಡಲ್ಲಿ ನೋಡ್ಬೋದು, ಒಂದು ಭಾರತ್ ಪೆಟ್ರೋಲ್ ಬಂಕ್ ಕೂಡ ಇದೆ. ಹಾಗೆ ಇಲ್ಲೊಂದು ಸ್ವಲ್ಪ ಟ್ರಾಫಿಕ್ ಇದೆ, ಸಿಂಗಲ್ ರೋಡಲ್ಲ, ಅದಕ್ಕೋಸ್ಕರ ಸ್ಲೋ ಮೂವಿಂಗ್ ಇದೆ, ನಿಧಾನವಾಗಿ ಹೋಗಬೇಕು. ಏನಕ್ಕಂದರೆ ಸಿಂಗಲ್ ರೋಡ್, ಆ ಕಡೆನೂ ಗಾಡಿ ಬಂದ್ಬಿಡ್ತವೆ ಓವರ್ಟೇಕ್ ಮಾಡ್ಕೊಂಡು ಹೋದರೆ. ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು.
ಡಾಕ್ಟರ್ ವಿಷ್ಣು ಸರ್ ಅವರ ಬಗ್ಗೆ ಹೇಳೋದಾದರೆ, ಅವರು ಮೊದಲೇ ಹೆಸರು ಸಂಪತ್ ಕುಮಾರ್ ಅಂತೇಳಿ. ವಿಷ್ಣು ಸರ್ ಅವರು ಕನ್ನಡದಲ್ಲಿ ಮಾತ್ರ ಅಲ್ಲದೆ ತಮಿಳು, ತೆಲುಗು, ಮಲಯಾಳಂ ಚಿತ್ರದಲ್ಲಿ ಕೂಡ ಅವರು ನಟನೆ ಮಾಡಿದ್ದಾರೆ. ವಿಷ್ಣು ಸರ್ ಅವರು ತಮ್ಮ 21ನೇ ವರ್ಷಕ್ಕೆ ಅವರು ವಂಶವೃಕ್ಷ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಅವರು ಕನ್ನಡದಲ್ಲಿ ಟೋಟಲ್ ಅಂದರೆ ಒಂದು 220 ಚಿತ್ರಗಳನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು 220 ಚಿತ್ರ ತೆಗೆದಿದ್ದಾರೆ. ಅವರು ಕೊನೆಯ ಚಿತ್ರ ಆಪ್ತರಕ್ಷಕ ಮತ್ತು ಬಳ್ಳಾರಿ ನಾಗ. ಆ ಫಿಲ್ಮ್ ಆಗಿ ಸ್ವಲ್ಪ ದಿನದಲ್ಲೇ 2009 ಡಿಸೆಂಬರ್ 30ರಂದು ಅವರು ನಿಧನ ಹೊಂದಿದರು. ಹಾಗೆ ಅವರು ಪ್ರೀತಿ ಅಭಿಮಾನಿಗಳು ಅವರಿಗೆ ಸಾಕಷ್ಟು ಹೆಸರಿಂದ ಕರೀತಾರೆ. ಸಾಹಸ ಸಿಂಹ, ಆನಂತರ ದಾದಾ, ಹಾಗೆ ಸಾಕಷ್ಟು ಹೆಸರಿಂದ ಕರೀತಾರೆ ಅವರಿಗೆ. ಇನ್ನು ಸ್ವಲ್ಪ ದೂರದಲ್ಲೇ ಎಡಕ್ಕೆ ಇದೆ ಸ್ಮಾರಕ. ಇನ್ನೇನು ಜಾಸ್ತಿ ದೂರ ಇಲ್ಲ, ಸ್ವಲ್ಪ ದೂರದಲ್ಲೇ ಇದೆ. ಇದೊಂದು ಚಿಕ್ಕದೊಂದು ಅಪ್ಪಿದೆ, ಅಪ್ಪ ಆದ ತಕ್ಷಣವೇ ಕಾಣಿಸುತ್ತೆ, ತೋರಿಸ್ತೀನಿ ನಿಮಗೆ. ಹಾಗೆ ನೀವು ಲೆಫ್ಟ್ ಸೈಡ್ ನೋಡ್ಬೋದು, ಒಂದು ಹಣ್ಣಿನ ಅಂಗಡಿ ಇದೆಯಲ್ಲ, ಇದ್ರ ಪಕ್ಕದಲ್ಲೇ ಒಂದು ಗೇಟ್ ಕಾಣಿಸ್ತಿದೆಯಲ್ಲ, ಇದೇ ಅಭಿಮಾನ್ ಸ್ಟುಡಿಯೋ. ಇಲ್ಲಿಂದ ಅವರ ಸ್ಮಾರಕ ನೇರವಾಗಿ ಕಾಣಿಸಲ್ಲ ನಮಗೆ, ನಾವು ಒಂದು ಸ್ವಲ್ಪ ಮುಂದೆ ಹೋಗಿ ವಿಡಿಯೋ ಮಾಡಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಅಭಿಮಾನ್ ಸ್ಟುಡಿಯೋದ ಎಂಟ್ರಿ ಗೇಟು ನೋಡಿ. ಹಾಗೆ ನೀವು ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ನೀವು ನೋಡ್ಬೋದು, ಸಾರ್ವಜನಿಕರಿಗೆ ಎಂಟ್ರಿ ಇಲ್ಲ ಅಂತೇಳಿ, ಪ್ರವೇಶ ಇಲ್ಲ ಅಂತೇಳಿ. ಇಲ್ಲಿ ಹಾಗೆ ಕೋರ್ಟು ನಿರ್ಬಂಧ ಕೂಡ ಇದೆ. ಹಾಗೆ ನಾವು ಡೈರೆಕ್ಟಾಗಿ ಒಳಗಡೆ ಹೋದರೆ ಸ್ವಲ್ಪ ತೊಂದರೆ ಆಗುತ್ತೆ. ಅಭಿಮಾನ್ ಸ್ಟುಡಿಯೋ ಬೋರ್ಡು ನೀವು ನೋಡ್ಬೋದು. ಹಾಗೆ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು, ಅಲ್ಲಿ ಕಾಂಪೌಂಡಿಂದ ಕಾಣಿಸುತ್ತೆ ವಿಷ್ಣು ಸರ್ ಅವರ ಸ್ಮಾರಕ. ಹಾಗೆ ಇಲ್ಲಿ ಈ ರೋಡಿಗೆ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ರೋಡ್ ಅಂತಲೇ ಇಟ್ಟಿದ್ದಾರೆ, ರಸ್ತೆ ಅಂತ ಇಟ್ಟಿದ್ದಾರೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಗೇಟು, ಆ ಗೇಟಿಂದ ಸ್ವಲ್ಪ ಮುಂದೆ ಬಂದ ತಕ್ಷಣ ಇಲ್ಲಿ ಕಾಣಿಸುತ್ತೆ. ಇಲ್ಲಿಂದಲೇ ನೋಡ್ಬೋದು. ಕಾಂಪೌಂಡ್ ಸ್ವಲ್ಪ ಡೌನಲ್ಲಿ ಇದೆಯಲ್ಲ, ಅದಕ್ಕೋಸ್ಕರ ಕಾಣಿಸುತ್ತೆ. ಇದೇ ನೋಡಿ ಬಂಧುಗಳೇ, ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ. ಹಾಗೆ ಇಲ್ಲಿ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ, ಡಾಕ್ಟರ್ ವಿಷ್ಣು ಅಪ್ಪಾಜಿಗೆ ದೇವರು ಕೊಟ್ಟ ಮನೆ ಅಂತ ಹೇಳಿ ಬೋರ್ಡ್ ಕೂಡ ಹಾಕಿದ್ದಾರೆ. ಇದೇ ಅವರ ಮೊದಲ ಅಂತ್ಯ ಸಂಸ್ಕಾರ ಆಗಿದ್ದು. ಅವರು ಡಿಸೆಂಬರ್ 30ನೇ ತಾರೀಕು ತೀರ್ಕೊಂಡ್ರಲ್ಲ, ಅವತ್ತು ಆ ದಿನ ಇಲ್ಲಿ ಅವರ ಅಂತ್ಯ ಸಂಸ್ಕಾರ ನಡೆದಿದ್ದು. ಇದನ್ನು ಸಾಕಷ್ಟು ದೊಡ್ಡದಾಗಿ ಮಾಡ್ಬೇಕಂತ ಮಾಡಿದ್ರು, ಆದರೆ ಅಲ್ಲಿ ಏನೋ ಒಂದು ತೊಂದರೆ ಆಗಿ ಅದು ನಡೆದಿಲ್ಲ, ಸ್ವಲ್ಪ ತೊಂದರೆಗಳಾಯಿತು. ಸಾಕಷ್ಟು ಜನ ನಾನಾ ಥರ ಮಾತಾಡ್ತಾರೆ, ಬಟ್ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ನಾನು ನಿಮ್ಮ ಹತ್ರ ಹೇಳ್ತೀನಿ ಬಂಧುಗಳೇ.
ಇಲ್ಲಿ ಒಳಗಡೆ ಯಾರಿಗೂ ಅಭಿಮಾನಿಗಳಿಗೆ ಎಂಟ್ರಿ ಇಲ್ಲ. ಆಲ್ರೆಡಿ ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ ಕೋರ್ಟಲ್ಲಿದೆ ಅಂತೇಳಿ. ಮತ್ತು ಒಳಗಡೆ ಬಂದರೆ ತೊಂದರೆ ಆಗುತ್ತೆ. ದಯವಿಟ್ಟು ಅವ್ರ ಅಭಿಮಾನಿಗಳು ನೋಡಬೇಕಂತ ಅಷ್ಟು ಆಸಕ್ತಿ ಇದ್ದರೆ ಇಲ್ಲಿ ಕಂಪೌಂಡಿಂದಲೇ ನೇರವಾಗಿ ಕಾಣಿಸುತ್ತೆ. ಬಟ್ ಹತ್ತಿರದಿಂದ ಹೋಗೋಕ್ಕಾಗಲ್ಲ ಅಂದರೂ ಇಲ್ಲಿಂದಲೇ ಕ್ಲೀನಾಗಿ ಕಾಣಿಸುತ್ತೆ, ನೋಡಿಕೊಂಡು ಬರ್ಬೋದು ಅವ್ರ ಅಭಿಮಾನಿಗಳು. ನೋಡಿ ಬಂಧುಗಳೇ, ಹೇಗಿದೆ ಅನ್ನೋದು ನಮ್ಮ ಸಾಹಸಸಿಂಹ ವಿಷ್ಣು ದಾದಾ ಅವರ ಸ್ಮಾರಕ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.